ಈಗ ಬಾಳೆಹಣ್ಣಿನ ಪೋಡಿ ಮಾಡಲಿಕ್ಕೆ ಹೊರಟಿದ್ದೇವೆ ನಾವು. ನೇಂದ್ರ ಬಾಳೆಹಣ್ಣಿನ ಪೋಡಿ ಮಲಯಾಳದಲ್ಲಿ ಅಂತ ಹೇಳ್ತಾರೆ?
ಪಯಂಬೂರಿ.
ಹಾಂ, ಪಯಂಪೂರಿ ಅಂತ ಹೇಳ್ತಾರೆ. ಈಗ ಅದಕ್ಕೆ ಬೇಕಾಗುವ ಸಾಮಗ್ರಿ ಬಾಳೆಹಣ್ಣು, ನೇಂದ್ರ ಬಾಳೆಹಣ್ಣು, ಗೋಧಿ ಹಿಟ್ಟು ತಗೊಂಡಿದ್ದೇನೆ, ಮತ್ತು ಸಕ್ಕರೆ ಪುಡಿ, ಆಮೇಲೆ ಅಕ್ಕಿ ಹಿಟ್ಟು, ಆಮೇಲೆ ಉಪ್ಪಿನ ಪುಡಿ, ಆಮೇಲೆ ತೆಂಗಿನೆಣ್ಣೆ. ಈಗ ಮೊದಲಿಗೆ ಇದು ಹಾಕ್ತೇನೆ ಅಂತ ಉಪ್ಪು ರುಚಿಗೆ ತಕ್ಕಷ್ಟು, ಎಷ್ಟು ಬೇಕಷ್ಟು ಹಾಕ್ಬೋದು.
ಉಪ್ಪು.
ನೀರು ತಾಯ್ತಾ. ಈಗ ಗೋಧಿ ಹಿಟ್ಟು ಹಾಕ್ತಾ ಇದ್ದೇನೆ. ಎಲ್ಲರೂ ಮೈದಾ ಹಿಟ್ಟಿನಲ್ಲಿ ಮಾಡ್ತಾರೆ, ನಾವು ಗೋಧಿ ಹಿಟ್ಟಲ್ಲಿ ಮಾಡುದು. ಮೈದಾ ಹಿಟ್ಟು ಒಳ್ಳೆಯದಲ್ಲ ಅಂತ ಗೋಧಿ ಹಿಟ್ಟಿನಲ್ಲಿ ಮಾಡ್ತಾ ಇದ್ದೇನೆ. ಅದಕ್ಕೆ ಚೂರು ಅಕ್ಕಿ ಹಿಟ್ಟು ಕ್ರಿಸ್ಪಿ ಆಗಲಿಕ್ಕೆ, ತುಂಬ ಅಲ್ಲ ಚೂರು. ನೀವು ಎಷ್ಟು ಪುಡಿ ಹಾಕ್ತೀರ ಅದು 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 ನೋಡಿಕೊಂಡು ಹಾಕಬೇಕು. ಈಗ ಸಕ್ಕರೆ ಪುಡಿ, ಸ್ವಲ್ಪ ಜೀರಿಗೆ ಬೇಕು. ಅರಿಶಿನ ಪುಡಿ, ಚೂರು ಜೀರಿಗೆ. ಇದೆಂತ ಪರಿಮಳಕ್ಕೂ ಸಹ ಆಗ್ತದೆ ಮತ್ತು ಗ್ಯಾಸ್ಟ್ರಿಕ್ ಆಗೋದಕ್ಕೆ ಸಹ ಆಗ್ತದೆ, ಆಯ್ತಾ? ಹ್ಮ್. ಈಗ ಸ್ವಲ್ಪ ಕಲರಿಗೆ ಅರಿಶಿನ ಪುಡಿ ಹಾಕ್ತಾ ಇದ್ದೇನೆ, ಚೂರು.
ರುಚಿ ರುಚಿಗೆ ತಕ್ಕಷ್ಟು.
ರುಚಿಗೆ ಸಾಕ್ತದೆ, ಆರೋಗ್ಯಕ್ಕೆ ಒಳ್ಳೆಯದು ಅರಿಶಿನ ಪುಡಿ. ಸ್ವಲ್ಪ ಕಲರ್ ಬರಲಿಕ್ಕೆ ಅಷ್ಟೇ, ಹಾಕಿದ್ರು ಆಗ್ತದೆ, ಹಾಕದಿದ್ರು ಆಗ್ತದೆ. ಒಂದು ಒಟ್ಟು ಕಲಸಿ
ನೀರು ಹಾಕುದು.
ನೀರು ಅದು ಎಂತ ಪೋಡಿ ಮಾಡುವ ಹದ ಗೊತ್ತುಂಟಲ್ಲ ಎಲ್ಲರಿಗೆ, ಅಷ್ಟು ನೀರು ಮಾಡಿ ಕಲಿಸ್ಬೇಕು.
ಹಾ.
ಬಾಳೆಹಣ್ಣಿನ ಚೌಲಿ ತೆಗಿಬೇಕಾ?
ಬಾಳೆಹಣ್ಣಿನ ಸಿಪ್ಪೆ ತೆಗಿಬೇಕು.
ತೆಗಿಬೇಕಾ?
ಹಾಂ, ತೆಗೆದು ಹಾಂ ಮೂರು ಲೇಯರ್ ಕಟ್ ಮಾಡಬೇಕು.
ಹಾಕುದಾ? ಮೂರು.
ಎಲ್ಲ ದಪ್ಪ ಆಗ್ತದಲ್ಲ.
ಹಾ.
ಹ್ಞೂ
ನೀರು ಎಷ್ಟು? ತುಂಬ ನೀರು ಹಾಕ್ಬೇಕಾ ಮಂದ?
ತುಂಬ ತುಂಬ ಅಲ್ಲ, ಸ್ವಲ್ಪ ಹದ. ಈ ದೋಸೆ ಎಲ್ಲ ಮಾಡ್ತೇವಲ್ಲ ನಾವು, ಅಷ್ಟು ನೀರಲ್ಲ.
ಹಾ.
ಇದು ಗೆಣಸಿನ ಪೋಡಿ, ಬಟಾಟೆ ಪೋಡಿ ಎಲ್ಲ ಮಾಡ್ತೇವಲ್ಲ, ಅಷ್ಟು ನೀರು ಮಾಡಿದ್ರೆ ಆಯ್ತು ಅದಕ್ಕೆ.
ಹಾ. ಹಾ.
ಕೇರಳದಲ್ಲೆಲ್ಲ ತುಂಬ ಇದು ಮಾವಿನ ಪೋಡಿ.
ಯಾವ ಎಣ್ಣೆಯಲ್ಲಿ ಕಾಯಿಸುದು?
ಪ್ಯೂರ್ ಕೊಬ್ಬರಿ ಎಣ್ಣೆಯಲ್ಲಿ ಒಳ್ಳೆಯದು.
ಹ್ಮ್.
ಅದು ಪರಿಮಳ ಸಹ ಒಳ್ಳೆಯದು, ಆರೋಗ್ಯಕ್ಕೆ ಸಹ ಒಳ್ಳೆಯದು. ಕೊಲೆಸ್ಟ್ರಾಲ್ ಎಲ್ಲ ಇರುವುದಿಲ್ಲ ಅಂತ ತೆಂಗಿನ ಎಣ್ಣೆಯಲ್ಲಿ. ಹಾಗೆ
ಹಾ. ಇನ್ನು ಸಹ ನೀರು ಹಾಕ್ಬೇಕಾ?
ಇನ್ನು ಸಹ ನೀರಾಗಬೇಕು. ಕೆಲವರಿಗೆ ಮೈದಾ ಹಿಟ್ಟು ಆಗುದಿಲ್ಲಲ್ಲ, ಅದಕ್ಕೆ ಗೋಧಿ ಹಿಟ್ಟಿನಲ್ಲಿ ಮಾಡುದು.
ಹ್ಮ್. ಮೈದಾ ಆದ್ರೆ ಕರಗುದಿಲ್ಲ.
ಹಾಂ, ಕರಗುದಿಲ್ಲ ಅದಕ್ಕೆ. ಹ್ಮ್.
ಸ್ವಲ್ಪ ಎಡ್ಡೆ ಮುಂಚೆ ಹಾಕು.
ಇದಕ್ಕೆ ಚೂರು ಕರಿಮೆಣಸಿನ ಪುಡಿ ಹಾಕ್ತೇನೆ. ಹಾಂ, ರುಚಿಗೆ ಸಹ ಆಗ್ತದೆ, ಅದು ಆರೋಗ್ಯಕ್ಕೆ ಸಹ ಒಳ್ಳೆಯದು.
ಹಾ.
ಅದೊಂಥರ ಟೇಸ್ಟ್ ಕೊಡ್ತದೆ ಬೇರೆ. ಕೆಲವರು ಮೆಣಸಿನ ಪುಡಿ ಹಾಕ್ತಾರೆ, ಅದಕ್ಕೆ ನಾನು ಇಲ್ಲಿ ಕರಿ ಮೆಣಸಿನ ಪುಡಿ ಹಾಕ್ತೇನೆ, ಆಯಿತಾ? ಅದು ಖಾರ ಗೊತ್ತಾಗುದಿಲ್ಲ ಅಷ್ಟು. ಜಾಸ್ತಿ ನೀರಾದರೆ ಪುಡಿ ಹಾಕ್ಕೊಳ್ಬೋದು ಮತ್ತೆ.
ಹಾ. ಇನ್ನು ಕಟ್ ಮಾಡುದಿಲ್ಲ.
ಕಟ್ ಮಾಡಲಿಕ್ಕೆ ಉಂಟು, ಇದು ಸ್ವಲ್ಪ ಹೊತ್ತು ಇಲ್ಲಿ ನೆನೆಯಬೇಕಲ್ಲ ಇದು.
ಹಾ.
ಅಷ್ಟೊತ್ತಿಗೆ ಕಟ್ ಮಾಡಿ ಇದನ್ನು ಮುಳುಗಿಸಿ ತೆಂಗಿನ ಎಣ್ಣೆ ಹಾಕಿ ಬಿಡುವುದು. ಈಗ ಇಷ್ಟು ನೋಡು, ತುಂಬ ನೀರಾದರೆ ಅದು ಬೀಳ್ತದೆ, ಅದಕ್ಕೆ ದಪ್ಪ ಇಟ್ಕೊಳ್ಬೇಕು, ಅಂಟಿಕೊಳ್ಬೇಕು, ಆಯಿತಾ? ಈಗ ಇದಾಯ್ತು. ಈಗ ಅದು ಬಾಳೆಹಣ್ಣನ್ನು ಬಾಳೆಹಣ್ಣನ್ನು ಹೀಗೆ ಕಟ್ ಮಾಡಬೇಕು. ಇದು ಕಟ್ ಮಾಡಿ ದೊಡ್ಡ ಬಾಳೆಹಣ್ಣು ಇದ್ದರೆ ಮೂರು ಈ ಥರ ಮಾಡ್ಬೋದು, ಆಯಿತಾ? ಈ ಥರ ಮಾಡಿ ಸಿಪ್ಪೆ ತೆಗಿ ಹ್ಞೂ ಸಿಪ್ಪೆ ತೆಗಿಬೇಕು.
ಸಿಪ್ಪೆ ತೆಗಿಬೇಕು.
ಈಗ ಇದನ್ನು ಉಂಟಲ್ಲ ಎರ ಹಾಂ ಈಗ ಎರಡು ಸಹ ಭಾಗ ಮಾಡ್ಬೋದು, ಮೂರು ಸಹ ಮಾಡ್ಬೋದು.
ಸಿಪ್ ಚಿಕ್ಕ ಮಾಡಬೇಕು.
ಒಂದು, ಮೂರು.
ಈಗ ಬಾಳೆಹಣ್ಣು
ಹ್ಞೂ ಕಟ್ಟು ಕಟ್ಟು ಮಾಡಿ ಹಾಕ್ತಾ ಇದ್ದೇನೆ ಹೀಗೆ ತೆಳು.
ಚಿಕ್ಕ ಚಿಕ್ಕ ಆಗಿ ಮಾಡ್ತಾ ಇದ್ದೇವೆ.
ಮೂರು ಇದು ಮಾಡಬೇಕು, ಇನ್ನೊಂದು ಮಾಡ್ತೇನೆ ನೋಡು.
ತೋರಿಸ್ತಾರೆ. ಒಂದು, ಎರಡು, ಮೂರು, ಹೀಗೆ ಮಾಡಿ ಕಟ್.
ಹ್ಞೂ ಎಷ್ಟು ತೆಳು ಬೇಕಿದ್ರೂ ಮಾಡ್ಬೋದು, ದಪ್ಪ ಸಹ ಮಾಡ್ಬೋದು, ಆಯಿತಾ?
ನಿಮಗೆ ಬೇಕಷ್ಟು ಮಾಡುವುದು.
ಹಾಂ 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 ಈಗ ಬಾಣಲೆ ಒಳಗಿಟ್ಟು ಪ್ಯೂರ್ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೇನೆ.
ಈಗ ಎಣ್ಣೆ ಹಾಕ್ತಿದ್ದಾರೆ. ಯಾವ ಎಣ್ಣೆ? ಅದರ ಮುಚ್ಚಳ ಇರಿ.
ಹಾಂ ತೆಂಗಿನ ಎಣ್ಣೆ ತೆಂಗಿನ ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದು, ಕೊಲೆಸ್ಟ್ರಾಲ್ ಎಲ್ಲ ಇರುವುದಿಲ್ಲ.
ಪ್ಯೂರ್ ತೆಂಗಿನ ಎಣ್ಣೆ.
ಹಾಗಾಗಿ ತೆ ಹಾಂ ಎಷ್ಟು ಬೇಕು ಮುಳುಗುವಷ್ಟು ಬೇಕು, ಮತ್ತೆ ಬೇಕಿದ್ರೆ ಹಾಕ್ಕೊಳ್ಬೋದು, ಆಯಿತಾ?
ಬೇಕಷ್ಟು ಹಾಕುದು. ಸಾಕು.
ಹಾಂ ಸೌಟು ಬೇಕಲ್ಲ ತೆಗೀಲಿಕ್ಕೆ.
ಇನ್ನು ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ಅದಕ್ಕೆ ಹಾಕುದು.
ಹಾಂ ಹೀಗೆ ಕಾ ಎಣ್ಣೆ ಬಿಸಿ ಆಗಬೇಕು.
ಮಿಕ್ಸ್ ಮಾಡಲಿಕ್ಕೆ ಎಣ್ಣೆ ಬಿಸಿ ಆಗಲಿ, ಅಷ್ಟರವರೆಗೆ ಮಿಕ್ಸ್ ಮಾಡಿ ಆಗ್ಬೋದು.
ಹ್ಞೂ ಹ್ಞೂ
ಎಣ್ಣೆ ಬಿಸಿ ಆಗ್ತಾ ಅಂತ ನೋಡ್ಲಿಕ್ಕೆ ಒಂದು ಹಾಕ್ತೇವೆ.
ಹ್ಞೂ ಬೋಚಿ.
ಈಗ ಮಿಕ್ಸ್ ಮಾಡಿ ಆಯಿತು.
ಹ್ಞೂ ಮಿಕ್ಸ್ ಮಾಡಿ ಆಯ್ತು ಈಗ.
ಇನ್ನು ಬಿಸಿ ಆದ ಮೇಲೆ ಹಾಕುದು.
ಹ್ಞೂ
ಎಣ್ಣೆ ಬೆಚ್ಚ ಬಿಸಿ ಆಯ್ತು.
ಹ್ಞೂ ಎಣ್ಣೆ ಬಿಸಿ ಆಯಿತು ಈಗ.
ಇನ್ನು ಹಾಕುದು ಹಾಕುದು ತೋರಿಸ್ತೇವೆ.
ಈಗ ಪೋಡಿ ಈಗ ಪೋಡಿ ಹಾಕೋದು ತೋರಿಸ್ತೇವೆ. ಹ್ಞೂ ಹ್ಞೂ ದೊಡ್ಡ ಪಾತ್ರೆ ಸಹ ಇಡ್ಬೋದು.
ಒಂದೊಂದಾಗಿ ಹಾಕಬೇಕು. ಹಾ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ರೆ ಅಷ್ಟು ಬೇಕಾದಷ್ಟು ಮಾಡುದು.
ಹ್ಞೂ ಹೀಗೆ. ಹ್ಞೂ ಹ್ಞೂ ಹೊರಗೆ ಜೋರು ಮಳೆ ಬರ್ತಾ ಇರ್ಬೇಕು ಇರ್ತದಲ್ಲ, ಆಗ ಆಗ ಮಾಡಿ ತಿನ್ನಬೇಕು.
ಹಾ, ಅವಾಗ ನಿಮಗೆ ಒಳ್ಳೆಯದು ಶರೀರಕ್ಕೆ, ಒಳ್ಳೆ ವಿಟಮಿನ್ ಬರ್ತದೆ, ಬನಾನಾ ವಿಟಮಿನ್.
ಹ್ಞೂ ಕಾಫಿಯ ಜೊತೆ. ಹ್ಞೂ
ಇನ್ನು ಬೇಯಿಸಿದ ಮೇಲೆ ನೋಡೋಣ. ಈಗ ಅದನ್ನು ತಿರುಗಿಸ್ತೇವೆ,
ಅದನ್ನು ಈಗ ತಿರುಗಿಸಿ ಹಾಕ್ಬೇಕು ಹೀಗೆ.
ತಿರುಗಿಸಿ ಹಾಕ್ತೇವೆ.
ಹ್ಞೂ ಹೀಗೆ
ನೋಡಿ ಹೇಗೆ ಹಾಕುದಂತ. ಇದನ್ನು ಮಗಿರಿ
ಇದನ್ನು ಈಗ ತಿರುಗಿಸಿ ಹಾಕುವುದು, ಉಲ್ಟಾ ಮಾಡಬೇಕು.
ಉಲ್ಟಾ ಮಾಡ್ಬೇಕು ಈಗ.
ಅಂದರೆ ಎರಡು ಸೈಡ್ ಬೇಯಬೇಕಲ್ಲ, ಅಂದರೆ ಹಿಟ್ಟು ಬೇಯಬೇಕು, ಬಾಳೆಹಣ್ಣು ಬೇಯಬೇಕಂತೇನಿಲ್ಲ.
ಹಾ, ಆದ್ರೆ ಮಾತ್ರ ಟೇಸ್ಟ್ ಆಗುದು.
ಹ್ಞೂ ಬಿಸಿ ಪಾತ್ರೆ ಮುಟ್ಟಬೇಡಿ, ಬಟ್ಟೆ ಇಟ್ಟು.
ಬಟ್ಟೆ ಇಟ್ಟು ಮುಟ್ಟಿದ್ರೆ ಸ್ವಲ್ಪ ಚಿಕ್ಕ ಗ್ಯಾಸಲ್ಲಿ ಬೇಯಲಿ.
ಹ್ಞೂ
ಸ್ವಲ್ಪ ಇದಾಗ್ತಾ ಬಂತು, ಇನ್ನು ತೆಗೆಯುವ.
ಸ್ವಲ್ಪ ಈ ಥರ ನೋಡು, ಈ ಥರ ಆಗುವಾಗ ತೆಗಿಬೇಕು, ಆಯಿತಾ? ಈಗ ತೆಗಿತೇನೆ.
ತೆಗೆದ ತಕ್ಷಣ ಹೀಗೆ ಆಯಿತು.
ಈಗ ಬಾಳೆಹಣ್ಣಿನ ಪೋಡಿ, ನೇಂದ್ರ ಬಾಳೆಹಣ್ಣಿನ ಪೋಡಿ ತಿನ್ನಲು ರೆಡಿಯಾಗಿದೆ.
ಮಕ್ಕಳಿಗೆ.
ಇದನ್ನು ಸಂಜೆ ಕಾಫಿ ಜೊತೆಗೆ ಅಥವಾ ಚಾದ ಜೊತೆಗೆ ಸಹ ತಿನ್ಬೋದು, ಕಣ್ಣ ಚಾದ ಜೊತೆಗೆ ಸಹ ತಿನ್ಬೋದು. ಹ್ಞೂ ನೋಡು ಪುಟ್ಟ, ಟೇಸ್ಟ್ ನೋಡಿ ಹೇಗೆ ಆಗಿದೆ ಅಂತ. ಸೂಪರ್ ಆಗಿದೆ. ಹಾಂ, ಹೇಗೆ ಸೂಪರ್ ಆಗಿದೆ? ಹ್ಞೂ, ನೀವು ತಗೋ. ಸೂಪರ್ ಆಗಿದೆ. ಹ್ಞೂ.
ಪುಟ್ಟ ಕಣ ಮುಡಿ.
ಇದು ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.
Bell like.
ಹ್ಞೂ.